ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ನಮ್ಮ ಮಹರ್ಷಿ ನೋಡಿ ಇಲ್ಲಿ ಸ್ಟೋರಿ ಓದ್ತಾ ಕೂತಿದ್ದಾಳೆ ಇವಾಗ.
Brain games for clever kids.
Games ಓದ್ತಾ ಇದೆಯಾ?
ಹಾಂ, ಪಝಲ್ಸ್ ನೋಡಿ, ಪಝಲ್ಸ್.
ಅದ್ರೊಳಗೆ ತುಂಬ ನೀನು
ಗೊತ್ತಿದ್ದು ಹೆಂಗೆ ಮಾಡೋದು ನೋಡ್ತಿದ್ದೆ.
ಓಕೆ.
ಯಾ,
ಏನದು ಬಾಳೆಹಣ್ಣು ಕದ್ವರು ಯಾರು?
ನೀನು
ಬಾಳೆಹಣ್ಣು ಕಳ್ಳರು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸಾಂಬಾರಿಗಿಲ್ಲಿ ಆಗಲೇ ಬೇಯಿಸ್ಕೊಂಡಿದ್ದೀನಿ, ಅನ್ನ ಕೂಡ ರೆಡಿಯಾಗಿದೆ. ಇವಾಗ ಒಂದು ಪಲ್ಯ ಮಾಡಬೇಕು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್
ನಾಳೆ
ಹಾಂ, ಎಂತ ಮಾಡ್ತೀಯ?
ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಕವರೆಲ್ಲ ಕಟ್ತೀಯ?
ಯಾವ ಫೋನ್?
ಅಲ್ಲೊಂದಿಷ್ಟು ಕವರ್ ಇದು ನೋಡಿ
ಎಲ್ಲ ಫ್ರಿಜ್ಜಲ್ಲ
ಒಳಗಡೆ ಫ್ರಿಜ್. ಹಾಂ, ಫ್ರಿಜ್ಜಲ್ಲಿದ್ದು ಹೊರಗೂ ಇತ್ತು. ಕ್ಯಾಬೇಜ್ ಪಲ್ಯ ಮಾಡಬೇಕು ಇವಾಗ. ನಾಳೆದು ಮಸಾಲ ಮಾಡ್ತೀನಿ. ಲಾಸ್ಟ್ ಟೈಮ್ ಮಾಡಿದ ವಿಡಿಯೋ ಹಾಕಿದ್ದೆ, ಅಂದರೆ ರೆಸಿಪಿ ಹಾಕಿರಲಿಲ್ಲ, ಸುಮ್ಮನೆ ಮಾಡಿ ತೋರಿಸಿದ್ದೆ. ಅವಾಗ ಕಮೆಂಟಲ್ಲಿ ಕೇಳಿದ್ರಿ ರೆಸಿಪಿ ಶೇರ್ ಮಾಡಿ ಅಂತೇಳಿ.
ಬರೀ ಎರಡು
ನಾಳೆ ಮಾಡ್ತಾ ಇದ್ದೀನಿ ಇದನ್ನ ಮಸಾಲಾನ. ಎಲ್ಲ ಸಪ್ರೇಟ್ ಸಪ್ರೇಟ್ ಕವರೆಲ್ಲ ಕಟ್ತೀಯಾ?
ಅಂದರೆ ಬರೀ ಎರಡ ಕವರು ಸಣ್ಣದು.
ಕವರ್ ಕೊಡ್ತೇನೆ.
ಬೀನ್ಸು ಮತ್ತೆ ಎಂತ ಬೀನ್ಸ್ ಯಾವುದು?
ಟೊಮೆಟೊನೇ ಒಂದ್ರಲ್ಲಿ ಹಾಕು,
ಹಾಂ,
ಬೀನ್ಸು ದೊಡ್ಡದ್ರಲ್ಲಿ ಹಾಕು ಸ್ವಲ್ಪ, ಟೊಮೆಟೊ ಒಂದ್ರಲ್ಲಿ ಹಾಕು.
ಇದ್ರಲ್ಲ
ಟೊಮೆಟೊನು ಜಾಸ್ತಿ ಇತ್ತು. ಇದೇನು ಹಾಕೋದು ಬೇಡ, ನಾನು ಕಟ್ ಮಾಡ್ಕೊತೀನಿ, ಕಟ್ ಮಾಡಿ ಇಟ್ಕೊತ್ತೆ.
ಇದನ್ನ ಟೊಮ್ಯಾಟೊ ಮತ್ತೆ ಬೀನ್ಸ್ ಬಂದ್ರೆ ಇದ್ರಲ್ಲಿ ಹಾಕ್ಬೇಕಾ?
ಹ್ಞೂ,
ಆಮೇಲೆ ಬೆಂಡೆಕಾಯಿ.
ಎಲ್ಲ ಒಂದು ಬೇರೆ ಬೇರೆ ಕವರಲ್ಲಿ ಹಾಕು.
ಪ್ಲೀಸ್.
ಇದನ್ನ ತುಂಬ ಕ್ಲೀನ್ ಮಾಡಿ ಮಾಡ್ಕೋಬೇಕಾಗತ್ತೆ, ಹುಳ ಇದ್ಬಿಡತ್ತೆ ಇದರಲ್ಲಿ ಜಾಸ್ತಿ, ಅದೇ ಸಮಸ್ಯೆ. ನೋಡಿ, ಇಲ್ಲೂ ಒಂದು ಹುಳ ಬಂದು ಇದೆ, ಇಲ್ಲೇ ಮೇಲೆ ಬರ್ತಾ ಇದೆ. ಇದು ಬಿಸಿ ನೀರಲ್ಲೆಲ್ಲ ನೆನೆಸಿಟ್ಕೋಬೇಕಾಗತ್ತೆ ಒಂದು ಸ್ವಲ್ಪ ಹೊತ್ತು, ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ, ಇಲ್ಲಾಂದರೆ ಹುಳದ ಸಮಸ್ಯೆ. ನಿನ್ನೆ ವಿಡಿಯೋದಲ್ಲಿ ನಾನು ಹಾಕ್ಕೊಂಡಿರೋ ಕುರ್ತಾ ಎಲ್ಲಿ ತಕ್ಕೊಂಡಿದ್ದು ಅಂತ ಕೇಳಿದ್ರಿ, ಅದು ಪೋತೀಸಲ್ಲಿ ತಕ್ಕೊಂಡಿದ್ದು. ಹಾಗೆ ಪೋತೀಸಲ್ಲಿ ಚೆನ್ನಾಗಿದೆಯಾ ಕಲೆಕ್ಷನ್ ಅಂತ ಕೇಳಿದ್ರಿ, ತುಂಬಾ ಚೆನ್ನಾಗಿದೆ, ಎಲ್ಲ ಬ್ರ್ಯಾಂಡು ಕೂಡ ಸಿಗತ್ತೆ. ನನಗಂತೂ ತುಂಬ ಖುಷಿ ಆಯಿತು, ಹಾಕ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿತ್ತು ಮಾತ್ರ.
ಮತ್ತು ವಾಶ್ ಮಾಡಿದ್ಮೇಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಬ್ರ್ಯಾಂಡ್ಸ್ ಸಿಗುತ್ತೆ ನಿಮಗೆ. ಬ್ರ್ಯಾಂಡೆಡಲ್ಲೇ ಹೋಗ್ತೀರಾ ಅಂತಂದರೆ ಟಾಪಿಗೆಲ್ಲ ತೌಸಂಡ್ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ನಾನು ಎಲ್ಲ ಬ್ರ್ಯಾಂಡೇ ತೊಗೊಂಡಿರೋದು, ಅದಕ್ಕೆ ಎಲ್ಲ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ಈ ರೀತಿ ತೊಗೊಂಡಿದ್ದೀನಿ ಟಾಪ್ಗಳನ್ನ. ನಿಮಗೆ ಕಡಿಮೆ ಬೇಕಾದರೂ ಇದೆ, ನಾನ್ನೂರ ನಲ್ವತ್ತೊಂಬತ್ತರಿಂದ ಅಂದರೆ ಐದುನೂರು, ಐದುನೂರಿಂದ ಸ್ಟಾರ್ಟ್ ಆಗುತ್ತೆ.
ಎಂತ ಸಾಂಬಾರು ಮಾಡ್ತದೆ?
ಹಾಂ, ನೌಲ್ಕೋಲು, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಸಾಂಬಾರು.
ಎಂತ ಸಾಂಬಾರು ಮಾಡ್ತದೆ? ಹ್ಮ್.
ಹಾಗೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅಲ್ವಾ, ಈ ಮನೆ ಸೇಲ್ ಮಾಡಲ್ಲ, ನಾವು ಇಲ್ಲೇ ಇರ್ತೀವಿ, ಆದರೆ ಆ ಬಿಲ್ಡಿಂಗು ಕೂಡ ನಮ್ಮದೇ ಅಂತ ಹೇಳಿದ್ದೆ. ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಹೌದು, ಅದು ನಿಮ್ಗೆ ಇಷ್ಟು ದಿವಸ ನಮ್ಮ ಮನೆ ಮಾತ್ರ ತೋರಿಸಿದ್ದೆ, ಕೆಳಗಡೆ ಕೂಡ ತೋರಿಸಿದ್ದೆ ಒಂದು ಸಾರಿ, ಆದರೆ ಏನು ಅಂತ ಹೇಳಿರಲಿಲ್ಲ, ಸರ್ಪ್ರೈಸಾಗಿರಲಿ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ದೀನಿ. ಅದು ನಮ್ಮ ಕನಸಿನ ಬಿಲ್ಡಿಂಗ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಆಫೀಸ್ ಎಷ್ಟು ದಿವಸ ರೆಂಟೆಡ್ ಬಿಲ್ಡಿಂಗಲ್ಲಿ ಇತ್ತು, ಇವಾಗ ಓನ್ ಬಿಲ್ಡಿಂಗನ್ನು ಮಾಡಿಕೊಂಡು ಬರ್ತಾ ಇರುವಂಥದ್ದು. ಈಗ ಕಟ್ಸ್ತಾ ಇರೋದು ನಮ್ಮ ಆಫೀಸ್ ಬಿಲ್ಡಿಂಗ್, ಅದು ಹಸ್ಬೆಂಡ್ ಆಫೀಸ್ ಬಿಲ್ಡಿಂಗನ್ನು ಕಟ್ಸಿರುವಂಥದ್ದು. ಸೆಮಿ ಕಮರ್ಷಿಯಲ್ ಮಾಡಿರೋದು. ಮೇಲ್ಗಡೆ ಮನೆ ಮಾಡಿದ್ದೀವಿ, ಹಾಗೆ ಕೆಳಗಡೆ ಆಫೀಸ್ ಮಾಡ್ಕೊಂಡಿರುವಂಥದ್ದು. ಇಷ್ಟು ದಿವಸ ಇದನ್ನ ನಾನು ನಿಮಗೆ ಹೇಳಿರಲಿಲ್ಲ, ತೋರಿಸಿರ್ಲಿಲ್ಲ ಕೂಡ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತೇಳಿ, ಒಳಗಡೆ ಎಲ್ಲ ಹೇಗೆ ರೆಡಿ ಆಗ್ತಿದೆ ಅಂತೇಳಿ. ಅದು ಪೂರ್ಣ ರೆಡಿ ಆಗದಿದ್ದಾಗ ನಿಮಗೆ ತೋರಿಸ್ರು ಕೂಡ ಗೊತ್ತಾಗಲ್ಲ, ಯಾಕೆಂದರೆ ಬರೀ ಹಾಲು ನಾಲ್ಕು ಗೋಡೆ ಅಷ್ಟೇ ಕಾಣಿಸ್ತಾ ಇತ್ತು ಮುಂಚೆ ಎಲ್ಲ. ಇವಾಗ ರೆಡಿ ಆಗ್ತಾ ಇದೆ. ಇನ್ಮೇಲೆ ನೋಡ್ರೆ ನಿಮಗೆ ಕೂಡ ಐಡಿಯಾ ಸಿಗತ್ತೆ. ಮೊದಲು ನೋಡಿದಾಗ ಯಾರಿಗೂ ಕೂಡ ಐಡಿಯಾ ಸಿಗ್ತಿರ್ಲಿಲ್ಲ. ಮನೆ ಆದರೆ ದೇವ್ರ ಮನೆ ಸಪ್ರೇಟ್ ಮಾಡಿರ್ತೀವಿ, ಬಾತ್ರೂಮು ಕಿಚನ್ ಎಲ್ಲ ಬೇರೆ ಬೇರೆ ಇರೋದ್ರಿಂದ ಗೊತ್ತಾಗ್ತಿತ್ತು. ಅದಕ್ಕೋಸ್ಕರ ಅದಷ್ಟೇ ತೋರಿಸ್ತಾ ಇದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆಫೀಸ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ದಿವಸ ರೆಂಟಲ್ಲಿತ್ತು, ತುಂಬಾ ರೆಂಟ್ ಕೊಡಬೇಕಾಗಿತ್ತು. ಇವಾಗ ಸ್ವಂತ ಆಗ್ತಾ ಇದೆ, ಬಿಲ್ಡಿಂಗ್ ಕಟ್ಸ್ಕೊಂಡು ಸ್ವಂತ ಬಿಲ್ಡಿಂಗಲ್ಲೇ ಆಫೀಸ್ ಆಗಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ. ಇದು ಸ್ವಂತ ಮನೆ, ಅದು ಸ್ವಂತ ಆಫೀಸ್, ಅದು ಎರಡೂ ಕೂಡ ನಮ್ಮದೇನೆ ಅಂತ ಹೇಳಿದ್ನಲ್ವ, ಎರಡೂ ಕಡೆ ನಾವು ಇರ್ತೀವಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ನಾನು ಹೇಳಿದ್ದಾಗಿತ್ತು. ತುಂಬ ಜನರಿಗೆ ಒಂದು ಕ್ಯೂರಿಯಾಸಿಟಿ ಇತ್ತು ಅಲ್ವಾ, ಎರಡೆರಡು ಮನೆ ಯಾಕೆ ಬೇಕು ಇವರಿಗೆ ಅಂತೇಳಿ. ಹಾಗೆ ಮೇಲ್ಗಡೆ ಮನೆ ಯಾಕೆ ಮಾಡಿದ್ದೀವಿ ಅಂತ ಇನ್ನು ಕೆಲವರ ತಲೆಯಲ್ಲಿ ಓಡಾಡ್ತಿರತ್ತೆ. ಅದನ್ನು ಕೂಡ ಹೇಳ್ತೀನಿ, ಅಲ್ಲಿ ತೋರಿಸ್ಬಿಟ್ಟೆ ನಿಮ್ಗೆ ಹೇಳ್ತೀನಿ ಯಾಕೆ ಏನು ಎತ್ತ ಅಂತೆಲ್ಲ. ಇವಾಗ ಬೇಗ ಬೇಗ ಅಡುಗೆ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ.
ನನಗೆ ಜಾಸ್ತಿ ಲಾಂಗಾಗಿ ವಿಡಿಯೋ ಮಾಡಿದ್ರೆ ಅಪ್ಲೋಡ್ ಮಾಡೋದು ಕಷ್ಟ ಆಗ್ತಾ ಇದೆ, ಯಾಕೆಂದರೆ ತುಂಬ ವಿಡಿಯೋಸ್ ಇದೆ, ಅದೆಲ್ಲ ಡಿಲೀಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂದುಬಿಡ್ಬೇಕಾಗತ್ತೆ. ಅದಕ್ಕೆ ಶಾರ್ಟಾಗಿಯೇ ವಿಡಿಯೋ ಹಾಕ್ಬೇಕಂತೇಳಿ ಎಲ್ಲ ವಿಷಯನ ಒಂದೇ ಸರಿ ಹೇಳ್ತಾ ಇಲ್ಲ. ನೋಡಿ, ನಮ್ಮ ಆರುಷಿ ಎಲ್ಲ ಸಪ್ರೇಟಾಗಿ ಇಟ್ಕೊಂಡಿದ್ದಾಳೆ ತರಕಾರಿನ ಬೇರೆ ಬೇರೆ ಕವರಲ್ಲಿ ಹಾಕೋದಕ್ಕೆ ಅಂತೇಳಿ. ನಾನು ಪಟ ಪಟ ಅಂತ ಅಡುಗೆ ಮುಗಿಸ್ಕೋತೀನಿ. ಬೆಳಿಗ್ಗೆ ಮತ್ತು ಸ್ವಲ್ಪ ಟೈಲ್ಸ್ ಬೇಕಿತ್ತು, ಅದಕ್ಕೆ ಹೋಗಿ ತೊಗೊಂಡು ಬಂದಿದ್ದಾಯಿತು. ಹೋಗಿದ್ವಿ. ಯಾಕೆಂತಂದರೆ ನಾವು ಒಂದೇ ಸರಿ ತೊಗೊಂಡು ಬರಲ್ಲ, ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬರ್ತೀವಿ. ಯಾವ ಯಾವ್ಯಾವ ಜಾಗಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬರ್ತೀವಿ. ಒಂದೊಂದು ಸರಿ ಜಾಸ್ತಿ ತಂದರೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಷ್ಟಷ್ಟು ಜಾಗಕ್ಕೆ ಹಾಕಾದ್ಮೇಲೆ ಮತ್ತೆ ತೊಗೊಂಡು ಬರ್ತೀವಿ. ಆಗ ವೇಸ್ಟ್ ಕೂಡ ಆಗಲ್ಲ, ಎಲ್ಲ ತಂದಿದ್ದು ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ಅಲ್ಲಲ್ಲಿ ಅಲ್ಲೆಲ್ಲ ಒಂದೇ ಸರಿ ರಾಶಿ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ನಮ್ಮ ಈ ಬಿಲ್ಡಿಂಗಿಗೆ ತೊಗೊಂಡು ಬಂದಿದ್ದು ಎಷ್ಟು ಐಟಮ್ಗಳು ಇನ್ನೂ ಹಾಗೇನೇ ಇದೆ. ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಈ ಸರಿ ಅಲ್ಲೂ ಬಿಲ್ಡಿಂಗ್ ಏನಾದರೂ ಕಟ್ಟಿ ಮುಗಿಯುತ್ತೆ, ಈ ಜಾಸ್ತಿ ಇರೋದೆಲ್ಲ ಎಲ್ಲಾದರೂ ಕಳಿಸ್ಬಿಡಿ, ವೇಸ್ಟ್ ಆಗಿಬಿಡುತ್ತೆ ಸುಮ್ಮನೆ, ಆಮೇಲೆ ಇಲಿ ಹೆಗ್ಗಣಗಳು ವಾಸ ಆಗೋದಕ್ಕೆ ಜಾಗ ಆಗತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು. ಗ್ರೌಂಡ್ ಫ್ಲೋರಲ್ಲಿ ಇಟ್ಟಿದ್ದೀವಿ ನಾವು. ಅಲ್ಲಿ ಸಿಲಿಂಡರೆಲ್ಲ ಇಡೋ ಜಾಗದಲ್ಲಿ ಅಲ್ಲಿ ತುಂಬ ಇದೆ, ಟೈಲ್ಸ್ ಇದೆ, ಅದು ಇದು ಅಂತೇಳಿ ತುಂಬಿಕೊಂಡೇ ಇದೆ. ಕ್ಲೀನ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ ಜಾಸ್ತಿ ಐಟಮ್ ಇಟ್ಕೊಂಡಾಗ. ಹೊಸದಾಗೇನೋ ಕೆಲಸ ಮಾಡಬೇಕು ಅಂದರೆ ಮತ್ತೆ ಹೊಸದೇ ತರ್ತಾರೆ, ಅಲ್ಲಿ ಹಳೇದಿರೋದನ್ನ ನೋಡೋಕ್ಕೆ ಹೋಗಲ್ಲ, ಅಥವಾ ಕಡಿಮೆ ಬೀಳತ್ತೆ ಅಂತೇಳಿ ಹೊಸದು ತರ್ತಾರೆ, ಮತ್ತೆ ಹೆಚ್ಚಾಗತ್ತೆ, ಮತ್ತೆ ಹಾಗೆ ಇಡುವಂಗಾಗತ್ತೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ತೊಗೊಳ್ಳೋದು ತುಂಬ ಒಳ್ಳೆಯದು. ಆವಾಗ ಹಣ ಕೂಡ ಉಳಿತಾಯ ಆಗತ್ತೆ, ನಂತರ ವೇಸ್ಟ್ ಆಗೋದು ತಪ್ಪೋದ್ರ ಜೊತೆಗೆ ಜಾಗ ಕೂಡ ವೇಸ್ಟ್ ಆಗಲ್ಲ, ಎಲ್ಲ ರೀತಿಯಿಂದ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈ ಸರಿ ಯಾವುದು ಕೂಡ ಜಾಸ್ತಿ ಆಗಿಲ್ಲ, ಎಲ್ಲ ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ತಂದಿದ್ದೀವಿ.
ಯಾವುದಿಗೆ?
ಅಮ್ಮ ಮಾತ್ರ ನಂಗೆ ಟೇಸ್ಟ್ ನೋಡ್ತು.
ಓಹೋ.
ಹ್ಮ್
ಈ ಬಿಸಿಲಲ್ಲಿ?
ನೋಡಿ, ಅಡುಗೆ ಮಾಡೋ ಬದಲು ತಿಂತಾ ಕೂತಿದ್ದಾರೆ.
ನೀನು ತಿಂತಾ ಇದ್ದೆ.
ಹಾಂ ಹಾಂ, ಸರಿ, ಅಷ್ಟು ಬೇಗನೆ ಹೋದ್ರೆ ಹೆಂಗೆ?
ಅಮ್ಮ ಬಿಹೈಂಡ್ the screen.
ಹಾಂ, ನೋಡೋಣ.
ಡ್ಯಾನ್ಸ್ ಮಾಡಿದೆ.
ಓಹೋ,
ಇದೆ ಅಮ್ಮ ತಿಂತಾ ಇದೆ ನೀನು.
ಎಷ್ಟು ಕಿಲೋಮೀಟ್ರ್ ಇದೆಯಾ?
ಬಿಹೈಂಡ್ the camera ತೋರ್ಸಕ್ಕಾಗತ್ತೆ.
ಹಾಂ ಹಾಂ, ಪೆಟ್ರೋಲಾ?
ಡಾನ್ಸ್ ಡಾನ್ಸ್
ತೋರ್ಸಕ್ಕಾಗಿತ್ತು ವಿಡಿಯೋ ಮಾಡಿ.
ಹಾಂ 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 ಹಾಂ.
ತೋರ್ಸೋಕ್ಕಾಗಿತ್ತು, ಯಾರು ಬೇಡ ಹೇಳಿದ್ದು?
ಓಹೋ, ಎಲ್ಲ ಎಲ್ಲರೂ ಪರಿಚಯ ಎಲ್ಲ ಸೇಮ್ ಇದ್ದೀರಾ?
ನಾನೇನಾದ್ರು ಬೇಡ ಹೇಳಿದ್ನಾ?
ಹಾಂ ಹಾಂ, ಸರಿ ಸರಿ.
ಮಧ್ಯಾಹ್ನ ಊಟ ಮುಗಿಸಿ ನಾನು, ಖುಷಿ, ಆರುಷಿ ಅಕ್ಕನ ಮನೆ ಕಡೆಗೆ ಹೊರಟ್ವಿ, ಆಫೀಸ್ ಬಿಲ್ಡಿಂಗ್ ಓಪನಿಂಗಿಗೆ ಕರೆಯೋದಿಕ್ಕೆ ಅಂತೇಳಿ. ಹಸ್ಬೆಂಡ್ ಸಂಜೆ ಬರ್ತಾರೆ, ನಾವು ರಾತ್ರಿ ಅಲ್ಲೇ ಊಟ ಮಾಡ್ಕೊಂಡು ಬರೋದು. ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ನಾವು ಬೇಗ ಹೊರಟ್ವಿ. ಅಕ್ಕ ನಾನು ಹೊರಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದರಾಯಿತು. ಮಕ್ಕಳು ಆಟ ಆಡ್ತಾ ಇರ್ತಾರೆ, ಹೇಗಾದರೂ ಕೃತಿಕ್, ಆರುಷಿ, ಖುಷಿ ಆಟ ಆಡ್ತಿರ್ತಾರೆ ಅಂತೇಳಿ ನಾನು ಬೇಗನೆ ಹೊರಟೆ. ಈಗ ನೋಡಿ, ತಂಪಾಗಿ ಗಾಳಿ ಬೀಸ್ತಾ ಇದೆ. ಇವಾಗ ಮಳೆ ಬರೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಅಂತೂ ಇಂತೂ ಮಳೆ ಬಂತು, ತುಂಬ ಖುಷಿ ಆಗ್ತಾ ಇದೆ. ತುಂಬ ದಿನದಿಂದ ಸೆಕೆ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಇವಾಗ ಚಿಕ್ಕದಾಗಿ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಮಣ್ಣಿನ ಪರಿಮಳ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಒಂಥರ ಮಣ್ಣಿನ ಘಮ ತುಂಬಾ ಚೆನ್ನಾಗಿರುತ್ತೆ ಮೊದಲ ಮಳೆ ಬೀಳ್ತಿದ್ದಂಗೆ. ಜೋರಾಗಿ ಗಾಳಿ ಬೀಸ್ತಾ ಇದೆ, ದೊಡ್ಡ ದೊಡ್ಡ ಹನಿಗಳು ಬೀಳ್ತಾ ಇದೆ. ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಲ್ಲ, ನಮ್ಮ ಮೈ ಮೇಲೂ ಕೂಡ ಬೀಳ್ತಾ ಇದೆ. ಒಳ್ಳೆ ತಂಪು ಅನಿಸ್ತಾ ಇತ್ತು ಮಾತ್ರ. ನಿನ್ನೆ ವಿಡಿಯೋದಲ್ಲಿ ಹೇಳ್ತಿದ್ದೆ ಅಲ್ವಾ, ಮಳೆಯಲ್ಲಿ ನೆನಿಬೇಕು ಅಂದ್ಕೊಂಡಿದ್ದೆ ಅಂತೇಳಿ. ಮಕ್ಕಳು ಕೂಡ ಬಂದರು. ನಂತರ ಅಕ್ಕನ ಮನೆಯಲ್ಲಿ ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ, ಹೊರಗಡೆ ಹೋಗ್ಬಿಟ್ವಿ ಶಾಪಿಂಗಿಗೆ. ಮತ್ತು ಸಂಜೆ ಅದು ಇದು ಮಾತಾಡ್ತಾ ಟೈಮ್ ಕಳೆದಿದೆ ಗೊತ್ತಾಗಿಲ್ಲ. ಅಕ್ಕನ ಮನೆಗೆ ಹೋಗ್ತಿದ್ದಂಗೆ ಸುಮಾರಿಷ್ಟು ಸೀರೆ ತಗೋಬೇಕಿತ್ತು, ಸೀರೆ ತರೋದಕ್ಕೆ ಹೋದ್ವಿ. ಅದಾದಮೇಲೆ ಆರುಷಿಗೆ ಬಟ್ಟೆ ತಗೊಂಡಾಗಿರಲಿಲ್ಲ, ಅವಳಿಗೆ ಬಟ್ಟೆ ತರೋಣ ಅಂತೇಳಿ ಇನ್ನೊಂದು ಕಡೆ ಹೋದ್ವಿ. ನಾನು ಅಕ್ಕ ಹೋದಾಗಿಂದ ಓಡಾಡ್ತಾನೇ ಇದ್ದೀವಿ. ಮತ್ತೊಂದೆರಡು ಡ್ರೆಸ್ ಕೂಡ ಬೇರೆಯವ್ರಿಗೆ ಕೊಡೋದಕ್ಕೆ ತಗೋಬೇಕಿತ್ತು. ಅದಕ್ಕೆ ಇದಕ್ಕೆ ಅಂತ ಓಡಾಟದ ಮಧ್ಯೆ ನನಗಲ್ಲೆಲ್ಲೂ ವಿಡಿಯೋ ಮಾಡೋದಕ್ಕೆ ನೆನಪೇ ಆಗಿಲ್ಲ. ಈಗ ತಿರುಗಿ ಬಂದಮೇಲೆ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಕೆಲಸ ಆಗಿದೆ, ಒಳಗಡೆ ಎಲ್ಲ ಎಷ್ಟು ಕೆಲಸ ಮುಗಿದಿದೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.